ನನ್ನ ಸ್ಪರ್ಧೆ ನಾನು ವಿಧಾನ ಪರಿಷತ್ ಸದಸ್ಯ ಆಗಲಿಕ್ಕೆ.
ಅಲ್ಲ, ಯಾಕೆಂದ್ರೆ ನೀವು ಇಷ್ಟೆಲ್ಲ ಹೇಳಿದ್ರ, ಯಾಕೆಂದ್ರೆ ನೀವು ಇಷ್ಟೆಲ್ಲ ಹೇಳಿದ್ರಲ್ಲ, ಈ ಪಕ್ಷದಲ್ಲಿ ಈ ತರ ಎಲ್ಲ ಡೆವಲಪ್ಮೆಂಟ್ ಆಗ್ತಿದೆ ಅಂತ, ಏನು ನಿಮ್ ಸ್ಪರ್ಧೆಯಿಂದ ಏನೋ ಒಂದಷ್ಟು ಬದಲಾವಣೆ ಆಗ್ಬೇಕಲ್ಲ?
ನನ್ನ ಸ್ಪರ್ಧೆ ವಿಧಾನ ಪರಿಷತ್ ಸದಸ್ಯನಾಗಲಿಕ್ಕೆ. ನೋಡಿ, ನನ್ನ ಸ್ಪರ್ಧೆಯಿಂದ ಒಂದು ಇಂಥ ತಪ್ಪು ನಿರ್ಧಾರಗಳು ಆಗುವುದಕ್ಕೆ ಒಂದು ಇದು ಸರಿಯೋ ತಪ್ಪು ಅಂತ ನಿರ್ಧಾರ ಆಗ್ತದೆ ಒಂದು. ಅದೆಲ್ಲ ಅದು ಎರಡನೇ ಭಾಗ. ನನಗೆ ಅದು ಮುಖ್ಯ. ನಾನೀಗ ಸ್ಪರ್ಧೆ ಮಾಡ್ತಾ ಇರುವಂಥದ್ದು ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಕೆಲಸ ಮಾಡಲಿಕ್ಕೆ. ನಾನು ನಿರ್ಧಾರ ಯಾವುದು ವಿಧಾನ ಪರಿಷತ್ತಿಗೆ ಸ್ಪರ್ಧೆ ಮಾಡಬೇಕು ಅಂತ ನಿರ್ಧಾರ ಮಾಡಲಿಕ್ಕೆ ಆ ಕಾರಣಗಳೆಲ್ಲ ಇತ್ತು. ಈಗ ನಿರ್ಧಾರ ಮಾಡಿ ಆದಮೇಲೆ ನನಗಿನ್ನು ಅದೆಲ್ಲ ನಾನು ಅದನ್ನು ವಿಮರ್ಶೆ ಮಾಡಲ್ಲ, ನನಗೆ ನಾನು ವಿಧಾನ ಪರಿಷತ್ ಸದಸ್ಯನಾಗಿ ಕೆಲಸ ಮಾಡಬೇಕು, ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತೆ ಅಷ್ಟೇ.
ಸರ್, ಈಗ ಅಲ್ಲ ಸರ್, ಒಂದೇ ನಿಮಿಷ.
ಅಲ್ಲ ಸಾಯಿ, ಇಲ್ಲಿವರೆಗೂ ನಿಮ್ಮ ರಾಜಕಾರಣ ಜೀವನದಲ್ಲಿ ಸರ್, ಬಿಜೆಪಿಯ ಎಲ್ಲಾ ಟಿಕೆಟ್ಗಳು
ನೀವು ಪಕ್ಷ ಸೋತ್ರೂ ಪಕ್ಷದ ಕಾರ್ಯಕರ್ತ ಅಂತ ಹೇಳ್ತೀರಿ, ಗೆದ್ರೂ ಪಕ್ಷದ ಕಾರ್ಯಕರ್ತ ಅಂತ ಹೇಳ್ತೀರಿ. ಈಗ ಕಂಟೆಸ್ಟ್ ಮಾಡಿದ್ದೀರಾ, ಇದರಿಂದ ನಿಮ್ಮ ಪಕ್ಷದ ಅಭ್ಯರ್ಥಿಗೆ ಹಿನ್ನಡೆ ಆಗಲ್ವಾ? ಅಥವಾ ಈ ಇಬ್ಬರ ಜಗಳದ ನಡುವೆ ನಿಮ್ಮ ವಿರೋಧಿ ಅಭ್ಯರ್ಥಿ ಗೆಲುವಿಗೆ ಸಹಕಾರ ಆಗಲ್ವಾ?
ಇಲ್ಲ ಸರ್, ಖಂಡಿತವಾಗಿಯೂ ನಾನು ಗೆಲ್ಲುವಂಥ ಎಲ್ಲ ವಿಶ್ವಾಸದಿಂದಲೇ ನಿಂತದ್ದು. ಪದವೀಧರರು ನನಗೆ ಭಾಳ ಬೆಂಬಲವನ್ನು ಕೊಡ್ತಾ ಇದ್ದಾರೆ ಮತ್ತು ನಾನು ಮಾಡಿದ ಕೆಲಸದ ಸಾಧನೆಯ ಆಧಾರದಲ್ಲಿ BJPಯ ಕಾರ್ಯಕರ್ತರು, BJPಯ ಮತದಾರರು ನನಗೆ ಒಂದು ಅನ್ನ ಕೊಡ್ತಾರೆ ಅಂತ ಹೇಳೋದು ವಿಶ್ವಾಸದಿಂದ ನಾನು ಅದಕ್ಕೆ ಹೇಳಿದೆ. ನಾನು ಸ್ಪಷ್ಟ, ನಾನು ಯಾರನ್ನು ಸೋಲಿಸ್ಲಿಕ್ಕೆ ನಿಂತದ್ದಲ್ಲ ಅಥವಾ ಯಾರಿಗೆ ಕಲಿಸ್ಲಿಕ್ಕೆ ನಿಂತದ್ದಲ್ಲ. ಫಸ್ಟ್ ನಾನು ನಿರ್ಧಾರ ಮಾಡುವಾಗ ನನ್ನ ಮನಸ್ಸಲ್ಲೆಲ್ಲ ನಾನು ಚರ್ಚೆ ನೋಡಿ ನಿಮಗೆ ಹೇಳಿಬಿಡ್ತೇನೆ. 23ನೇ ಇಸ್ವಿಯಲ್ಲಿ ನಂಗೆ ಸೀಟ್ ತಪ್ಪಿದಾಗ ನಾನು ರಾತ್ರಿ ಇಡೀ ನಿದ್ದೆ ಮಾಡೋದು ಭಾಳ ಏನದು ಶಾಕಿಂಗ್ ನನಗೆ. ನಾನು TV ನೋಡುವಾಗಲೇ ನಾನು ಎಕ್ಸ್ಪೆಕ್ಟು ಮಾಡಲಿಲ್ಲ. ಮತ್ತೆ ಒಂದು ದಿವಸ ನಾನು ರಾತ್ರಿ ಇಡೀ ನಿದ್ದೆ ಮಾಡೋದು ಯೋಚನೆ ಮಾಡುವಾಗ ನನಗೆ ಬೇರೆ ಬೇರೆ, ನಾನೇ ಒಬ್ಬ ಶಾಸಕ, ನಾನು ಕೆಲಸ ಮಾಡಿದ ನನಗೆ ಅನಿಸಿತು. ಯಶ್ಪಾಲ್ ಸುವರ್ಣರು ನನ್ನ ಕ್ಷೇತ್ರದ ಒಬ್ಬ ಕಾರ್ಯಕರ್ತ ಆಗಿದ್ದವನು. ಅವರು ಕಾಪುವಲ್ಲಿ ಮೀನುಗಾರರಿಗೆ ಕೊಡ್ತಾಯಿದ್ರು, ಅಲ್ಲಿ ಸ್ವಲ್ಪ ಮೀನುಗಾರ ಜಾಸ್ತಿ ಅಂತ ಕೊಡ್ತಾಯಿದ್ರು. ಅವರು ಅಲ್ಲಿ ಪ್ರಯತ್ನ ಮಾಡ್ತಾಯಿದ್ರು, ನನ್ನ ಕ್ಷೇತ್ರದಲ್ಲಿ ಮಾಡ್ತಾ ಇರಲಿಲ್ಲ, ನಮ್ಮ ಒಬ್ಬ ಒಳ್ಳೆಯ ಕಾರ್ಯಕರ್ತ ಅಲ್ಲಿ ಮಾಡ್ತಾಯಿದ್ರು. ಮತ್ತು ಅಲ್ಲಿ ಲಾಲಾಜಿ ಅಂತ ಒಬ್ಬರು ಇದ್ದು, ಅವರೊಳಗೆ ಏನೋ ಒಂದು ಗೊಂದಲದಿಂದ ಅಲ್ಲಿ ಅವರ ಸರ್ವೆಯಲ್ಲಿ ಯಶ್ಪಾಲ್ರಿಗೆ ಗೆಲ್ಲಿಕ್ಕಾಗೋದಿಲ್ಲ ಅಂತೇಳಿ ಬಂತು. ಸಾಮಾಜಿಕ ನ್ಯಾಯ ಮಾಡಬೇಕಲ್ಲ ಪಕ್ಷಕ್ಕೆ, 3 ಜಿಲ್ಲೆಯಲ್ಲಿ ಒಂದು ಮೀನುಗಾರ ಕೊಡಲೇಬೇಕಿತ್ತು. ನನ್ನ ಕ್ಷೇತ್ರದಲ್ಲಿ ನಾನು BJPಯನ್ನು ಇಷ್ಟು ಕಟ್ಟಿದ್ದೆ ಅಂದರೆ ಯಾರು ನಿಂತರೂ ಗೆಲ್ತಾರೆ ಅಂತ ಹೇಳುವಂಥದ್ದು ಮಾಡಿದ್ರಿ. ಪ್ರಮೋದ್ ಮಧ್ವರಾಜ್ ನನ್ನ ಪ್ರಬಲ ಎದುರಾಳಿ, ನನ್ನ ಎರಡು ಸರ್ತಿ 2008, 2018 ಎರಡು ಸರ್ತಿಯು ನನ್ನ ಎದುರು ಸ್ಪರ್ಧಿ ಸೋತವರು, ಸ್ವಲ್ಪ ಪ್ರಬಲ ದುಡ್ಡಿನಲ್ಲಿ ಜಾತಿಯಲ್ಲಿ ಎಲ್ಲರೂ ಅವರನ್ನು ಪಾರ್ಟಿ ತಗೊಂಡವರು. ಅಂದರೆ ಪಾರ್ಟಿ ಗಟ್ಟಿಯಾಗಲಿ, ಇಡೀ ಜಿಲ್ಲೆಯಲ್ಲಿ ಹೆಲ್ಪ್ ಆಗಲಿ, ಉತ್ತರ ಕರ್ನಾಟಕದಲ್ಲಿ ಹೆಲ್ಪ್ ಆಗಲಿ ನಮ್ಮ ಬೊಮ್ಮಾಯಿಯವರು ಹೇಳಿದ್ರು, ನಾವು ತಗೊಂಡೆವು. ಆಗೇನಾಯಿತು, ಇಲ್ಲಿ ಯಾರು ನಿಂತರು ಗೆಲ್ತಾ, ಆಗ ಮೀನುಗಾರರಿಗೆ ಎಲ್ಲಿ ಯಾರು ಕೊಡಬೇಕಲ್ಲ, ಇಲ್ಲಿ ಕೊಟ್ಟರು. ಆಗ ನನಗೇನು ಕನ್ವಿನ್ಸ್ ಆಯಿತು, ನಾನು ಕೆಲವೊಮ್ಮೆ ನಗರಸಭೆ ಸೀಟ್ ಕೊಡುವಾಗ ಯಾವುದೋ ಒಂದು ಜಾತಿ ಕೊಡಬೇಕು ಅಂತ ಯಾರೊಬ್ಬ ಸಕ್ರಿಯವಾಗಿ ಎಲ್ಲೋ ಒಂದು ಕೊಡುವ ತಪ್ಪಿ ಬೇರೆ ಕೊಟ್ಟಿರ್ತೇನೆ ಅಂಥದ್ದೇ ನನಗೆ ನನ್ನ ಕ್ಷೇತ್ರದಲ್ಲಿ ಅಂತ ನನ್ನ ಉಡುಪಿಯ ನನ್ನ ಕರಂಬಳ್ಳಿ ವಾರ್ಡಲ್ಲ ಆಧಾರ ನನಗೆ ಅದು ನೆನಪಾಯ್ತು, ಓ ನಾನು ಮಾಡಿದ್ದೇನಲ್ಲ, ಅವನಿಗೆ ಒಬ್ಬ ಕಿಶೋರ್ ಅಂತ ಹೇಳುವ ಕಾರ್ಯಕರ್ತನಿಗೆ ಆಗ ಎಷ್ಟು ಬೇಜಾರಾಗಿದ್ದು. ಎಸ್, ಎರಡನೇದು ಕೊಟ್ಟವ ಯಾರು, ಒಬ್ಬ ಮುಂಚಿನಿಂದ ನಮ್ಮ ಎಲ್ಲ ಇಲೆಕ್ಷನಲ್ಲಿ ಕೆಲಸ ಮಾಡಿದಂಥ ಒಬ್ಬ ಕಾರ್ಯಕರ್ತ.
ಅಂತ ನಾವು ಮನಸ್ಸು ಸಮಾಧಾನ ಮಾಡ್ತೀವಿ. ಬೇಜಾರಾದರೂ ಮನಸ್ಸು ಸಮಾಧಾನ ಮಾಡ್ಕೊಂಡು ನಿಲ್ಲುವುದಿಲ್ಲ, ಪಕ್ಷೇತರರು ನಿಲ್ಲುವುದಿಲ್ಲ, ಕಾಂಗ್ರೆಸ್ಸಿಗೆ ಹೋಗೋದಿಲ್ಲ. ಕಾಂಗ್ರೆಸ್ ನನ್ಗೆ ಬೇಡಿಕೆ ಇದ್ದು ನಾನು ಇಲ್ಲ ಅಂತ ಮಾಡಿದೆ. ಇದರಲ್ಲಿ ನಾನು ಕನ್ವಿನ್ಸ್ ಆಗಲಿಲ್ಲ ಸರ್. ನಾನು ತುಂಬ 3 ದಿವಸ ಯೋಚನೆ ಮಾಡಿದೆ. ಭೌಗೋಳಿಕವಾಗಿ ಉಡುಪಿ ಮಂಗಳೂರಿಗೆ ಕೊಡಬೇಕಿತ್ತು, ಶಿಕ್ಷಕರು ಕರಾವಳಿ, ಮಲೆನಾಡಿಗೆ ಪದವೀಧರ ಅಂತಿತ್ತು. ಈ ಸರ್ತಿ ಹೊಂದಾಣಿಕೆ ಕಾರಣಕ್ಕೋಸ್ಕರ ಮಲೆನಾಡಿಗೆ ಶಿಕ್ಷಕರು ಕೊಟ್ಟಂತ ಸ್ವಾಭಾವಿಕ ನ್ಯಾಯವಾಗಿ ಉಡುಪಿ ಮಂಗಳೂರಿಗೆ ಕೊಡಬೇಕಿತ್ತು. ಓಕೆ, ಉಡುಪಿ ಮಂಗಳೂರಲ್ಲಿ ಯಾರೋ ಮೋನ ಬಂಡಾರಿ ವಿಕಾಸಿಗೆ ಕೊಟ್ಟರು ಅಂತ ಮಾಡುವ. ಆಗ ನನಗೆ ಬೇಜಾರಾಗ್ತಿತ್ತು, ನಾನು ಇಂಥದ್ದು ನಿರ್ಧಾರ ಮಾಡಲಿಕ್ಕಾಗಲ್ಲ. ಯಾಕಂದರೆ ಅವನೊಬ್ಬ ಯುವ ಕಾರ್ಯಕರ್ತ, ಅವನು ಸ್ವಲ್ಪ ಎನ್ರೋಲ್ ಮಾಡಿದ್ದಾನೆ, ಇನ್ನೊಂದು ನೆಕ್ಸ್ಟ್ ಲೆವೆಲ್ ಬೆಳೀಲಿ ಅಂತ ನೋಡುವ, ನನಗೆ ಇನ್ನೊಂದು ಏನಾದ್ರು ಸಿಗ್ಬೋದು. ಸ್ಪರ್ಧೆ ಮಾಡೋದು ಬೇಜಾರು 100ಕ್ಕೆ 100 ಆಗ್ತಿತ್ತು, ಎಷ್ಟು ಸತ್ಯಪ್ಪ ನೀವು ಮೋಸ ಮಾಡ್ತೀರಿ ಅಂತ. ಅಥವಾ ಇಲ್ಲಿ ಯಾವುದೋ ಒಂದು ಪ್ರಮುಖ ಕೊಮ್ಮಿಗೆ ಲಿಂಗಾಯತ ಸಮುದಾಯಕ್ಕೆ ಕೊಡಬೇಕು ಅಂತ ಅನಿಸಿರ್ಬೋದು. ಪಕ್ಷಕ್ಕೆ ಕೆಲವೊಮ್ಮೆ ಅನಿಸ್ತದೆ ಇಲ್ಲಿ ಒಂದು ಮಾಡಬೇಕು ಅಂತ. ಆಗಲೂ ಯಾರೋ ಒಬ್ಬ ಸೀನಿಯರ್ ಕಾರ್ಯಕರ್ತನಿಗೆ ಕೊಡ್ತಿದ್ದೆ, ಗಿರೀಶ್ ಪಟೇಲ್ ಅಂತವರಿದ್ದರು, ದತ್ತಾತ್ರೇಯ ಅಂತದ್ದು, ಅಂಥವ್ರಿಗೆ ಕೊಡ್ತಿದ್ರೆ ನಾನು ಸ್ಪರ್ಧೆ ಮಾಡೋದಿಲ್ಲ ಇತ್ತು. ನನಗೆ ಅದು ಇತ್ತೀಚೆಗೆ ಬಂದಂಥವರಿಗೆ ಇಂಥ ವಿಧಾನ ಪರಿಷತ್ ಅಂತ ಒಂದು ಸ್ಥಾನ, ಒಂದು ಕಾರ್ಯಕರ್ತನಿಗೆ ತುಂಬ ವರ್ಷ ದುಡಿದಂಥ ಕಾರ್ಯಕರ್ತನಿಗೆ ಕೊಡುವಂಥ ಸ್ಥಾನ, ಯಾರಿಗಿನ್ನು MLA ಆಗಲ್ಲ ಅವನಿಗೊಂದು MLC ಕೊಡೋದು ಒಂದು ಅಂಥದ್ದು. ನನಗೆ ನೋಡಿ, ಈಗ ನಾನು MLA 3 ಇದ್ದವು, ಸೋಲಿಲ್ಲ, ಒಂದು ಸರ್ತಿ ಸೋಲಿಲ್ಲ ಸರ್. 3 ಚುನಾವಣೆ ಸ್ಪರ್ಧಿಸಿದ ಒಂದರಲ್ಲಿ ಸೋಲಿಲ್ಲ. ನನಗಿನ್ನು MLA ಆಗ್ಲಿಕ್ಕೆ ಆಗ್ತದಾ? ನಮ್ಮ ಕ್ಷೇತ್ರದಲ್ಲಿ ಬೇರೆ MLAಗಳಿದ್ದಾರೆ, ನಮ್ಮಟ್ಟ ನಾನೇ ಗೆಲ್ಲಿಸಿದವರು ಇದ್ದಾರೆ, ಅವರೆಲ್ಲ ಯಂಗ್ಸ್, ನಾನಲ್ಲಿ ಮಾಡ್ಲಿಕ್ಕಾಗ್ತದಾ? ನಾನೊಂದು ರಾಜಕೀಯ ನಿವೃತ್ತಿ ತಗೊಳ್ಬೇಕು ಅಥವಾ ಸುಮ್ಮನೆ ಕಾರ್ಯಕರ್ತನಾಗಿರಬೇಕು, ಇಲ್ಲದ್ರೆ ವಿಧಾನ ಪರಿಷತ್ತು ಸರಿ ಇತ್ತು. ಹಾಗಾಗಿ ನನಗೆ ಕನ್ವಿನ್ಸ್ ಆಗಲಿಲ್ಲ ಈ ಸರ್ತಿ. ಮತ್ತೆ ಎರಡನೇದೇನಾಯಿತು, ಚಿಹ್ನೆ ಇಲ್ಲ.
ಬಿಜೆಪಿ ಈಗ ಬಿಜೆಪಿ ಎಲ್ಲ ಟಿಕೆಟ್
ಮತ್ತು ಇದರಲ್ಲಿ ಗೆದ್ದರೆ ಯಾವುದೇ ಸರ್ಕಾರ ರಚನೆ ಆಗಲ್ಲ.
ಅಲ್ಲ,
ಈಗ ವಿಧಾನ ಪರಿಷತ್ತಿನ ಓಟಿನಿಂದ ಸರ್ಕಾರ ರಚನೆ ಆಗಲ್ಲ. ಇದು ಯಾರೋ ಒಬ್ಬ ವ್ಯಕ್ತಿ ಚಿಂತಕರ ಚಾವಡಿಯಲ್ಲಿ ಕೂತ್ಕೊಂಡು ಪದವೀಧರರ ಬಗ್ಗೆ ಕೆಲಸ ಮಾಡಲಿಕ್ಕೆ, ಅದಕ್ಕೆ ನಾನು ಮಾಡ್ತೇನೆ ಅಂತ ಹೇಳೋ ನಿಶ್ಚಯ ಮಾಡಿದೆ.
ಜಾತಿಗೆ ಸೀಮಿತ ಆಗಿದೆ ಎಲ್ಲ ಟಿಕೆಟ್ಗಳು.
ನನಗೆ ಗೊತ್ತಿಲ್ಲ ಸರ್, ಅದು ನೀವು ವಿಮರ್ಶಕರು ವಿಮರ್ಶೆ ಮಾಡಬೇಕು.
ಸರ್, ಈಗ.
ನಾನೀಗ ಕ್ಯಾಂಡಿಡೇಟ್ ಆಗಿ ಅದು ಯಾವುದನ್ನು ವಿಮರ್ಶೆ ಮಾಡುವ.